ಸಮಾವೇಶ ದಿವಸ ಆ್ಯಕ್ಚುಲಿ ನಾ ಬರಾಕತ್ತಿದ್ದೆ, ಬಟ್ ನನಗೆ ಕಂಟಿನ್ಯೂ ಕೋರ್ಟ್ ಇದ್ದಿದ್ದರಿಂದ ಲಾಸ್ಟ್ ವೀಕ್ ಪೂರ್ತಿ ಕೋರ್ಟ್ ಇದ್ದು ಅಧಿವೇಶನ ಕೂಡ ಬಂದಿಲ್ಲ ಹೋದವರು ನಾನು. ಯಾಕಂದ್ರೆ ನಾನು ಸಾಕ್ಷಿಗಳ ಕೆ ಸಾಕ್ಷಿಗಳು ನಡೆದ್ರಿಂದ ಇರಲೇಬೇಕಾಗಿತ್ತು. ಹಂಗಾಗಿ ಇವತ್ತು ನನಗೆ ಅನಿವಾರ್ಯ ಕಾರಣದಿಂದ ನಾನು ಬರೋಕ್ಕಾಗಲಿಲ್ಲ. ಇಲ್ಲ ನಾನು ಬಂದು ಪಾಲ್ಗೊಳ್ತಿದ್ದೆ. ಬಟ್ ಅವತ್ತಾದಂಥ ಘಟನೆ ಕೂಡ ಆ, ಅದನ್ನು ಕೂಡ ನಾವೆಲ್ಲರೂ ಖಂಡಿಸಿದೆವು. ಅದನ್ನು ಅದು ಖಂಡ ಖಂಡನೆ ಮಾಡುವಂಥದ್ದು ಅವತ್ತು. ಯಾಕಂದ್ರೆ ಸಮಾಜದಲ್ಲಿ ಸಾಕಷ್ಟು ಮಂದಿ ಅದು ಇದ್ರ ಆ ಘಟನೆ ಬಗ್ಗೆ ನೊಂದ್ಕೊಂಡಾರ. ಅದ್ರ ಬಗ್ಗೆ ನೊಂದ್ಕೊಳ್ಳುವಂಥ ಅವಶ್ಯಕತೆ ಕೂಡ ಇಲ್ಲ ಅಂತೇಳಿ ನಾನು ಸಮಾಜಕ್ಕೆ ಕೂಡ ನಾವು ವಿನಂತಿ ಮಾಡ್ಕೊತೀನಿ. ಜೊತೆಗೆ ಮುಖ್ಯಮಂತ್ರಿಗಳ ಜೊತೆ ಸತಿ ನಾವೆಲ್ಲ ಮಾತಾಡಿದ್ವಿ. ಮುಖ್ಯಮಂತ್ರಿಗಳು ನಮ್ಗೆ ಇಪ್ಪತ್ತೊಂದನೇ ತಾರೀಕು ಆಲ್ ಪಾರ್ಟಿ ಎಮ್ ಎಲ್ ಎಸ್ಗೆಲ್ಲರಿಗೂ ಇಪ್ಪತ್ತೊಂದನೇ ತಾರೀಕಿಗೆ ನಮ್ಗೆ ಕರೆದಾರ. ಇದ್ರ ಬಗ್ಗೆ ಕರೆದು ಮೀಟಿಂಗ್ ಮಾಡಿ ಅದು ಏನಾಗುತ್ತೆ ಮುಂದುವರಿಕೆ.
ಅಂದ್ರೆ ಪ್ರತ್ಯೇಕವಾಗಿ
ಸ್ವಾಮೀಜಿ ಹೇಳ್ತಾರೆ ಸರ್, ಲಿಂಗಾಯತ ಲಿಂಗಾಯತರ ಕ್ಷಮೆ ಕೇಳಬೇಕು ಮುಖ್ಯಮಂತ್ರಿಗಳು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಇಲ್ಲ, ಅದಾದಂಥ ಘಟನೆಯನ್ನು ಕ್ಷಮ ಕೇಳ್ಬೇಕು ಅನ್ನುವಂಥದ್ದು ಮುಗು ಸ್ವಾಮೀಜಿಯವ್ರೇನೋ ಕೇಳಿದ್ರಂತ. ನಾನು ಕೂಡ ಈಗ ಸ್ವಾಮೀಜಿಯವ್ರಿಗೆ ಮಾತಾಡಿ ಬಂದೇನಿ. ಇಪ್ಪತ್ತೊಂದನೇ ತಾರೀಕು ನಾವೆಲ್ಲ ನೋಡಿ ಮಾತಾಡ್ತೀವಿ.
ಇಲ್ಲಿ ಬೆಂಗಳೂರಲ್ಲಿ ಮೀಟಿಂಗ್,
ಅಂದ್ರೆ ಈಗ
ಹ್ಮ್ ಬೆಂಗಳೂರಾಗ ಸೇಮ್ ಅವ್ರ ಮನೆಯಲ್ಲಿ.
ಎಲ್ಲಿ ಮೀಟಿಂಗ್?
ಮೀಸಲಾತಿ ಸಂಬಂಧಪಟ್ಟಾಗ ಮೀಟಿಂಗ್ ಇದೆ.
ಮೀಸಲಾತಿ ಸಲುವಾಗಿ ಮೀಸಲಾತಿ ಸಲುವಾಗಿ ಏನು ಮೀಟಿಂಗ್ ಮಾಡ್ತೀನಿ ಅಂತ ಹೇಳ, ಏನು ಮೀಟಿಂಗ್ ಆಗುತ್ತೆ ನೋಡ್ತೀವಿ.
ಸ್ವಾಮೀಜಿಗಳು ಏನ್ ಏನು ಹೇಳಿದ್ರು ಸರ್?
ಅಲ್ಲ, ಮೀಟಿಂಗ್ ಓಪನ್.
ಇಲ್ಲ, ಸ್ವಾಮೀಜಿಗಳವರು ಈಗ ಕಂಟಿನ್ಯೂ ಉಪವಾಸ ಕೂಡ ಕುಂತಿದ್ರು ಕುಂತಿದ್ದ ದಿನ ಮುಂಜಾನೆಯಿಂದ ಸಾಯಂಕಾಲವರೆಗೂ ಅಲ್ಲಿ ಡಿ ಸಿ ಆಫೀಸ್ನಿಂದ. ಅದಕ್ಕೆ ಬೇಡ ಹಿಂಗೆ ತಕ್ಕೋರಿ ಅನ್ನೋ ಮಾತನ್ನು ಕೂಡ ನಾ ಹೇಳಿ ನಾಳಿಂದ ಹಿಂಗೆ ತಕ್ಕೊಂಡ್ಬಿಡ್ರಿ ಬೇಡ ಅಂತ ಹೇಳಿದ್ದೇನೆ. ಅವ್ರು ಕಂಟಿನ್ಯೂ ಕುಂದಿರ್ತೇನೆ ಅನ್ನುವಂಥ ಮಾತನ್ನು ಕೂಡ ವ್ಯಕ್ತಪಡಿಸಾಕತ್ತಿದ್ರು. ಅದಕ್ಕೀಗ ಬೇಡ ಹಿಂಗೆ ತಕೊಳ್ಳಿ, ಇಪ್ಪತ್ತೊಂದನೇ ತಾರೀಕು ನಾವು ಸಿ ಎಂ ಅವ್ರ ಜೊತೆ ಮಾತಾಡ್ತೀವಿ, ಮಾತಾಡಿಂದ ಮುಂದೆ ಏನಾದ್ರು ನಿರ್ಣಯ ತಗೊಳ್ಳೋಣ.
ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ, ಆ, ಮೀಸಲಾತಿ ಕೊಡೋಕ್ ಆಗೋದಿಲ್ಲ ಅಂತ. ಸದನದಲ್ಲಿ
ಅಸಂವಿಧಾನಿಕ.
ನೋಡ್ರಿ, ಇದು ಮೀಸಲಾತಿ ನಮ್ಮ ಹಕ್ಕು ಕೇಳುವಂಥದ್ದು ಹಕ್ಕು.
ಆ, ಸೊ ಅ- ಹಾ,
ಯಾಕಂದ್ರೆ ಸಮಾಜದ ಈ ಸಮಾಜದಲ್ಲಿ ಕೂಡ ಸಾಕಷ್ಟು ಕಡುಬಡು ಮಕ್ಕಳು ಅದು ಟೂ ಎ ಕೊಡ್ತಾರೋ ಟೂ ಡಿ ಕೊಡ್ತಾರೋ ಏನಾರ ಯಾವ್ದಾರ ರೂಪದಲ್ಲಿ ಅಟ್ಲೀಸ್ಟ್ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾದ್ರೂ ಕೊಡೋ ಅನ್ನುವಂಥದ್ದು ನಾವು ಇವತ್ತು ಕೇಳಕತ್ತೇವೆ.
ಮೀಸಲಾತಿನ ಅಸಂವಿಧಾನಿಕ ಅಸ- ಅಸಂವಿಧಾನಿಕ ಅಂತ ಹೇಳಿದ್ದಾರೆ ಸರ್.
ಅದು ಹೆಂಗ್ ಆಕೈತಿ?
ಸಿಎಂ ಅವರು ಹೇಳಿದ್ದಾರೆ.
ಸಾಧ್ಯ ಇಲ್ಲ, ಇಂಪಾಸಿಬಲ್. ಆ ಥರ ಅನ್ನ ಅಂದಿದ್ದು ಕೂಡ ಅನ್ನಕ್ ಬರಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಸದನದಲ್ಲಿ.
ಜೊತೆಗೆ ಆ, ನಮ್ಮ ಸಮಾಜದ ಹಕ್ಕದು. ನಮ್ಮ ಸಮಾಜದಲ್ಲಿ ಕೂಡ ಸಾಕಷ್ಟು ಹಿಂದುಳಿದಂಥ ವರ್ಗಗಳು ಅದಾವು. ಅದನ್ನ ಕೆಟ್ಟರೆ ಮಾಡಲಿ. ಯಾರು ಶ್ರೀಮಂತರೇನು ನಮಗೆ ನಮಗೆ ಯಾರು ಶ್ರೀಮಂತರಿಗೆ ಕೇಳಕತ್ತಿಲ್ಲ. ನಮ್ಮ ಸಮಾಜದಾಗ ಕೂಡ ಅತ್ಯಂತ ಕ- ಕ- ಕೆಳಮಟ್ಟದಲ್ಲಿ ಬಡ ಮಕ್ಕಳು ಅದಾವು. ಈಗ ಹಲವಾರು ಮಂದಿ ಕೇಳ್ತಾರೆ. ಎಲ್ಲ ಸಮಾಜದವರು ಇವತ್ತು ಈ ವಿಧಾನಸೌಧ ಮುಂದೆ ಎಲ್ಲ ಸಮಾಜದವರು ಕೇಳಾರ. ಆ ರೀತಿಯಲ್ಲಿ ಯಾವ ಯಾರು ಹೇಳೋದು ನಮ್ಮ ಹಕ್ಕು.
ಪ್ರಶ್ನೆ ಮಾಡ್ತೀರಾ ಸರ್ ಸಿಎಂಗೆ? ಅಲ್ಲ, ಈ ವಿಚಾರ ಬಗ್ಗೆ ಪ್ರಶ್ನೆ ಮಾಡ್ತೀರಾ?
ಹೌದು, ನಾನು ನಾವೆಲ್ಲರೂ ಕೂಡ ಕೇಳ್ತೀವಿ. ಆ ಥರ ಅಂದಿದ್ದು ಕೂಡ ತಪ್ಪು ಅನ್ನುವಂಥ ನಾ ಕೂಡ ಹೇಳ್ತೇನೆ. ಸಂವಿಧಾನದಲ್ಲಿ ಈಗ ಯಾ ಯಾರು ಕಡು ಬಡವರು ಅವ್ರಿಗೆಲ್ಲರಿಗೂ ಮೀಸಲಾತಿ ಸಿಗ್ಬೇಕು ಅನ್ನುವಂಥದ್ದು ಇದು ವ್ಯವಸ್ಥೆ.
ಮೀ- ಮೀಸಲಾತಿ ಬೇಕಿದ್ರೆ
ಇವತ್ತು ಕೇಂದ್ರ ಸರ್ಕಾರ ಮಾಡಿ ಟೆನ್ ಪರ್ಸೆಂಟ್ ಮಾಡ್ತು.
ಮೀಸಲಾತಿ ಬೇಕಿದ್ರೆ ಹಿಂದುಳಿದ ವರ್ಗದಿಂದ ವರದಿ ತರಿಸ್ಕೊಳ್ಳಿ, ಬೇಕಾದ್ರೆ ಅಲ್ಲಿ ಹೋಗ್ಲಿ ಅನ್ನೋ ಮಾತನ್ನು ಹೇಳಿದ್ದಾರೆ ಸಿಎಂ.
ತರಿಸ್ಕೊಳ್ಳೇಬೇಕಾಗತ್ತೆ ರೀ. ಯಾವತ್ತು ಹಿಂದುಳಿದ ವರ್ಗದ ವರದಿ ಬೇಕೇ ಬೇಕು. ವರದಿ ಇದ್ದಂಥ ಟೈಮ್ಲಿ ಯಾವ ಸಮ ಸಮಾಜದಾಗ ಅವ್ರ ಸ್ಥಿತಿಗತಿಗಳು ಏನದು ಅಂತ ನೋಡಿ ಅದ್ರ ಮ್ಯಾಗ ಕೊಡ್ಲಿಬೇಕಾದ್ರೆ ಅದ್ರ ಮ್ಯಾಗ ಯಾವುದೋ ನಾವೇನು ಟೂ ಏನ ಬೇಕಂತ ಕೇಳಂಗಿಲ್ಲ.
ಸರ್, ಇಪ್ಪತ್ತೊಂದನೇ ಸಭೆ.
ಇವ್ರಿಗೆ ಸೂಕ್ತ ಆಗುವಂತ ರಿಸರ್ವೇಷನ್ ಕೊಡ್ಲಿ ಅಂತ ಹೇಳಕ್
ಸರ್,
ಹಿಂದುಳಿದ ವರ್ಗ ಕೂಡ
ಇಷ್ಟಪಡ್ತಾರೆ.
ಇಪ್ಪತ್ತೊಂದನೇ ಸಭೆ ಕರೆದಿದೆ ಸರ್, ಎಲ್ಲಾ ಶಾಸಕರು ಬರ್ತಾರ, ಒಪ್ಪಿಗೆ ಇದೆ ಅಂತ ಸ್ವಾಮೀಜಿ ಬರ್ತಾರ, ಒಪ್ಪಿಗೆ ಅಂತ ಎಲ್ಲರೂ ಕೂಡ್ತೀರಾ ಅಂತ?
ವಿರೋಧ ಮಾಡ್ತಿದೆ.
ಇಲ್ಲ, ಬರ್ತಾರೆ, ಎಲ್ಲ ಎಲ್ಲ ಶಾಸಕರು ಬರ್ತಾರ.
ಬಿಜೆಪಿ ಅವರು ಬರ್ತಾರೆ?
ಬರ್ತಾರೆ ಬರ್ತಾರೆ ಬಿಜೆಪಿ ಅವರು ಬರ್ತಾರೆ, ಎಕ್ಸ್ ಎಮ್ ಎಲ್ ಎ ಬರ್ತಾರ, ಎಲ್ಲರೂ ಹೋಗ್ತೀವಿ.
ಪಂಚಮಸಾಲಿ ಸಮಾಜ ಹೋರಾಟಕ್ಕೆ ಹಿಂದುಳಿದ ವರ್ಗ ಕೂಡ ವಿರೋಧ ಮಾಡ್ತಿದೆ.
ನೋಡ್ರಿ, ಯಾರು ನಾವಂತರೂ ಉಳಿದ ಸಮಾಜಕ್ಕೆ ವಿರೋಧ ಮಾಡುವಂಥದ್ದು ನಾವು ಯಾವ್ದು ಮಾಡಕತ್ತಿಲ್ಲ. ನಮ್ಮ ಸಮಾಜಕ್ಕೆ ಏನ್ ಬೇಕಂತ ಕೇಳಕತ್ತೀವಿ.
ಇವತ್ತೊಂದು ಪ್ರತಿಭಟನೆ.
ಇನ್ನೊಂದು ಸಮಾಜದಾಗ ಹೋಗಕ್ಕೆ ನಾವು ಅವ್ರಿಗೆ ಅವ್ರಿಗೆ ಆತಂಕ ಆಗುವಂತ ಕೆಲಸ ನಾವು ಯಾವ್ದು ಮಾಡಂಗಿಲ್ಲ.
ಯಾಕೆಂದ್ರೆ ಪ್ರತಿಭಟನೆ
ಹೋದ ಬಾರಿ ಕೂಡ ಬಿಜೆಪಿ ಸರ್ಕಾರ ಇದ್ದಂಥ ಟೈಮಲ್ಲಿ ಟೂ ಡಿ ಟೂ ಬಿ ಅದು ಮುಸ್ಲಿಂ ತೆಗೆದು ಫೋರ್ ಪರ್ಸೆಂಟ್ ತೆಗೆದು ನಮ್ಗೆ ಕೊಟ್ಟರು. ನಾವು ಅವತ್ತು ನೆಕ್ಸ್ಟ್ ಡೇ ಅಪೋಸ್ ಮಾಡೀವಿ. ನಮಗಂತ ಯಾರೋ ಇನ್ನೊಬ್ಬರು ಕಿತ್ತು ಕೊಡುವಂಥ ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋಂಥ ಅವತ್ತು ನಾವು ವಿರೋಧ ಮಾಡಿದ್ವಿ. ಅದ್ರ ವಿರುದ್ಧ ಸ್ಟ್ರೈಕು ಕೂಡ ಮಾಡಿವಿ ನಾವು.
ನೀವು ವಾಪಸ್ ಮಾಡಿದೆ ಅಂತ ಹೇಳ್ತೀವಿ, ಸಿ ಸಿ ಪಾಟೀಲ್ ಅದನ್ನು ಕೊಟ್ಟರು ಕೂಡ ಅಂತ ಹೇಳ್ತಾರೆ. ಆದ್ರೆ
ನೋಡ, ಟೂ ಡಿ ಟೂ ಡಿ ಒಳಗೂ ನಮಗೆ ಕರೆಕ್ಟಾಗಿ ಫಿಟ್ ಆಗಿ ಕೊಟ್ಟರೆ ನಮ್ಗೇನು ಅಭ್ಯ ಅಲ್ಲ. ನಾ ಏನು ಹೇಳ್ತೀನಿ, ಈಗ ಟೂ ಡಿ ಕೊಟ್ಟರು ಕೂಡ ನಮಗೇನು ಅಭ್ಯಂತರ ಇಲ್ಲ. ಬಟ್ ಟೂ ಡಿ ಕೊಟ್ರೆ ಮುಸಲ್ಮಾನರು ತೆಗೆದು ಕಿತ್ತು ಕೊಡುವಂತ ಇದು ಒಂದು ಮನೆ ರಾಜಕೀಯ ಮಾಡೋದಂತ ವ್ಯವಸ್ಥೆ ಆಗುತ್ತೆ ಅಂತ ನಮಗೆ ಬೇಡ. ಅಂತದ್ ಇನ್ನೊಬ್ಬರು ಇನ್ನೊಂದು ಸಮಾಜದ ಕಿತ್ಕೊಂಡು ನಾವು ತಿನ್ನುವಂಥದ್ದಂತೂ ನಮ್ಮ ನಮ್ಮ ಧರ್ಮದಾಗೂ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಇಡೀ ಹೋರಾಟ ಅಸಂವಿಧಾನಿಕ ಅಂತ ಸಿ ಎಂ.
ಹೇಳಿದ್ನಲ್ಲ ಈಗಾಗಲೇ ಅದಕ್ಕೆ. ಅದೇ ಅವಿ ಸಂವಿಧಾನದಾಗ ಯಾರು ಯಾರು ಕರು ಬಡವರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಅವ್ರಿಗೆ ಯಾವ್ದಾದ್ರು ಒಂದು ರೂಪದಾಗ ರಿಸರ್ವೇಶನ್ ಕೊಡ್ಲೇಬೇಕಲ್ಲ. ಓಕೆ,
ಸೊ ಏನು ಕಾಂಗ್ರೆಸ್ ಬಿಜೆಪಿ ಶಾಸಕರು ಈ ಒಂದು ಹೋರಾಟದಲ್ಲಿ ಬೇರೆ ಬೇರೆ ಆಗಿದೆ ಹೋರಾಟದಲ್ಲಿ.
ಇಲ್ಲ
ಹಿಂದೆ ತಾವು ಭಾಗವಹಿಸಿದ್ರೆ ಈಗ ಯತ್ನಾಳ್ ಸಿ ಸಿ ಪಾಟೀಲ್.
ಅಂದ್ರೆ ಸಮಾಜದ ಲಾಭ ಪಡೆದವ್ರು ಯಾರು?
ಇಲ್ಲ, ಹಂಗೇನ್ ಸಂಬಂಧ ಇಲ್ಲ. ನಾ ಇಲ್ಲ ಎಲ್ಲ ಎಲ್ಲ ಕಡೆನೂ ಬಂದಿಲ್ಲ. ಮೊನ್ನೆ ಒಂದ್ ದಿವಸ ನಾನು ಕೋರ್ಟ್ ಇದ್ದಿದ್ರೆ ನಾನು ಅವತ್ತು ಎವಿಡೆನ್ಸ್ ಇದ್ದು ಎವಿಡೆನ್ಸ್ ಇದ್ದಿದ್ರೆ ನಾನು ಬರೋಕ್ಕಾಗಿಲ್ಲ ಅಷ್ಟೇ ಹೊರತು ಆ ಬೇರೆ ಯಾವ್ದಿಲ್ಲ. ನಮ್ಮ ಸಮಾಜದ ಹೋರಾಟಕ್ಕೆ ಅವತ್ತು ನನ್ನ ಬೆಂಬಲ ಐತೆ ಅನ್ನೋದು ಕೂಡ ಹೇಳಕ್ ಇಷ್ಟಪಡ್ತೇನೆ.
ಸಮಾಜದ ಲಾಭ ಪಡೆದವ್ರು ಯಾರು ಬರ್ತಿಲ್ಲ ಅನ್ನೋ ಮಾತು ಸ್ವಾಮೀಜಿಗಳು ಹೇಳ್ತಾರೆ.
No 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 ನಾ ನೋಡ್ರಿ, ಅವತ್ತು ಕೂಡ ನಾ ಇಲ್ಲ ಅಂದ್ರೂ ಕೂಡ ನಾವು ಪರೋಕ್ಷವಾಗಿ ಅವ್ರಿಗೆ ಎಲ್ಲರಿಗೂ ಜೊತೆ ನಾ ಇದ್ದೆ.
ಸ್ವಾಮೀಜಿ ನಾವೆಲ್ಲ ಸರ್, ಸ್ವಾಮೀಜಿ ಹೇಳ್ತಿದ್ದಾರೆ.
ಬಟ್ ನಾವು ಬರುದಿಲ್ಲ ಅನ್ನುವಂಥ ಮಾತಂತೂ ಆ ಮಾತಿಲ್ಲ. ಇವತ್ತು ನಾವು ಸಮಾಜದ ಹೋರಾಟಕ್ಕಾಗಲಿ ಸಮಾಜದ ಯಾವುದೇ ಕೆಲಸ ಬಂದಾಗ ಕೂಡ ನಾವು ಅವ್ರಿಂದ ನಿಂತು ಕೆಲಸ ಮಾಡ್ತೀವಿ.
ಪಂಚಮಸಾಲಿ ಸಮಾಜಕ್ಕೆ ಸಿದ್ದರಾಮಯ್ಯನವರು ಅನ್ಯಾಯ ಮಾಡ್ತಾ ಇದ್ರೆ ಯಾವಾಗೂ ಹಿಂಗಾಗಿಲ್ಲ, ಬ್ರಿಟಿಷರ ಅವಧಿಯಲ್ಲಿ ಆದಂತ ಅನುಭವ ನಮ್ಗೆ ಆಗ್ತಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸ್ವಾಮೀಜಿ.
ಸ್ವಾಮೀಜಿಯವರು ಅವ್ರು ನೋವು ಆಗೈತಿ. ಸ್ವಾಮೀಜಿಯವ್ರು ಸಾಕಷ್ಟು ಯಾಕಂದ್ರೆ ನೊಂದ್ಕೊಂಡವ್ರವರು ಸ್ವಾಮೀಜಿಯವರು. ಯಾಕಂದ್ರೆ ಸಹಜವಾಗಿ ಸಮಾಜದ ಸಾಕಷ್ಟು ಮಂದಿ ಮ್ಯಾಗ ಅವತ್ತು ಲಾಠಿ ಚಾರ್ಜ್ ಆಗಿದ್ರಿಂದ ಸ್ವಾಮೀಜಿಯವ್ರು ಭಾಳ ನೊಂದ್ಕೊಂಡು ಮಾತಾಡ್ಯಾರ. ಯಾಕಂದ್ರೆ ಬರುವಂಥ ದಿನದಲ್ಲಿ ಇದು ನಾವು ಯಾವ್ದಾರ ರೀತಿಯಲ್ಲಿ ಸರಿ ಮಾಡುವಂತ ನಾವು
ಯಾಕಂದ್ರೆ.
ಕೇಸ್ ವಾಪಸ್ ಕೇಸ್ ವಾಪಸ್ ತಗೋಬೇಕು.
ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೇವೆ, ಮಾತಾಡ್ತೇವೆ, ಎಲ್ಲರೂ ಕೂಡ ಮಾತಾಡ್ತೇವೆ.
Yes, thank you.
Thank you sir.